கேட்டீண்டா அதான் カラー போட்டீங்க அத எங்கோ போய் இருக்கு தான இது தான சொன்னா பாल्ले பரால ஆ பவுடாயப்பா பவுடாயே மீடியம் 41 150 60 350 60 70 80 380 85 90 390 390 சாரி சரி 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 23 23 டா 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 23 23 ಇರವೇ ಮೂರು ಇರವ್ ಲೇ ಇಟ್ಟು ಯಾವ ಅರವೈ ಡೈರು ಮುಪ್ಪ ಐದು ಮುಪ್ಪ ಐದು ಲಾಟೆ ಇನ್ನೂರು ರೂಪಾಯಿ ಇನ್ನೂಟೈದು ಪದೈದು ಇರವೈ ಇನ್ನು ಇನ್ನೊಟ್ಟು ಇರವೈದು ಇನ್ನು ಇರವತ್ತು ದೋಸೋ ಪ ಇನ್ನೂಟು ಮುಪ್ಪ ಮುಪ್ಪ ಐದು ನಲಬ ಇನ್ನೂಟು ನಲ್ಪಟ್ಟ ಯಾವ ಐದು ಯಾವ ಮುನ್ನೂರು ರೂಪಾಯಿ ಮುನ್ನೂಟ ಪದಿ ಇರವೈ ಮುನ್ನೂಟ ಇರವೈ ಮುರವೈ ಡಬ್ಬೈ ಎರಬೈ ತೊಂಬೈ ನನ್ನೂರು ಐದು ಪದಿ ಪದೈದು ಪದ ನನ್ನ ಪದೈದು ನನ್ನ ಪದೈದು ಎಸ್ ಅಣ್ಣ ಯಾವ ಡಬ್ಬೈ ರೀ ಡಬ್ಬೈ ರೀ ಡಬ್ಬೈ ರೇ ನ ಬರ್ತಿಲ್ನಾ ಹಾ ಫುಲ್ ಪ್ಯಾಕಿಂಗ್ ಅಂದ್ರೆ ಮಾತಾಡಬೇಡಿ ಫುಲ್ ಪ್ಯಾಕಿಂಗ್ 72 250 60 70 80 300 5 10 310 310 310 310 ಎಸ್ 14 14 14 14 ಸೇಫ್ ಟಚ್ 14 150 ಇನ್ನೂರು ಪದಿ ಇರಬೇಕು ಇರಬಾರೀಡಿಯ ರೂಪಾಯಿ ಮುಪ್ಪ ನಲಬ ಯರವ ಡಬ್ಬೈ ಎನ್ನ ಐದು ಪದಿ ಇರುವೈ ಮುನ್ನೂಟು ಇರವ ಎಷ್ಟು ನಲ್ಪೈ ಏಳು ಅವೆ ಮುನ್ನೂರು ರೂಪಾಯಿ ಮುನ್ನೂಟೈದು ಪದಿ ಪದೈದು ಇರವ್ ಮುನ್ನೂಟ ಎಂಬೈ ತೊಂಬೈರ ಐದು ಪದೈದು ಇರೋ ಇರುವ

ఐదు ఐదు పది పదైదు ఎస్ నలభై నలభై చెప్త బాబి ఇరవై తొమ్మిది ఇరవై తొమ్మిది బర్తీ సూచన ఇరవై తొమ్మిది ఇరవై ఎనిమిది ಇರೈತು ಮುನ್ನೂರು ಪದಿ ಇರವ ಮುರವ ಡೈ ನನ್ನೂರು ಪದಿ ಇರವ ಮುಪ್ಪ ಅರವೈ ನನ್ನೂಟ ಅರವೈ ನನ್ನೂಟ ಅರವೈ ಇದು ನನ್ನೊಟ್ಟು ಅರವಾಯ್ತು ನನ್ನೋಟು ಅರ್ವಾಯ್ತು ನನ್ನೋಟು ಅರವಾಯ್ತು ಬಾವಿಂತ

ಅರವ ನಾನೂ ಅರವ ಐದು ಡೆಬ್ ಐದು ಎರಬನಾ இன்னு டெப் போய் டெப்பை போய்